ಈಗ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸ್ಥಳ ಮಹಜರು ಪ್ರಕ್ರಿಯೆ ಅಂತೂ ಜೋರಾಗಿ ನಡೀತಾ ಇದೆ. ಅಲ್ಲಿ ದರ್ಶನ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರಿಗೆ ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ಬರನ್ನ ಕರೆಸಿದ್ದಾರೆ. ಸೊ ಇಬ್ಬರನ್ನ ಸ್ಥಳ ಮಹಜರಿಗೆ ಪೊಲೀಸರು ಕರೆತಂದಿದ್ದಾರೆ. ಕೊಲೆ ನಡೆದ ಶೆಡ್ ಬಳಿ ಪೊಲೀಸರು ಕರೆತಂದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲರನ್ನ ಒಟ್ಟೊಟ್ಟಿಗೆ ಕರ್ಕೊಂಡು ಬರಕ್ ಆಗೋದಿಲ್ಲ. ಸೊ ಹಾಗಾಗಿ ಒಂದೊಂದು ಟೀಮ್ ಮಾಡಿದ್ದಾರೆ. ಈ ಆರೋಪಿಗಳ ಒಂದು 3 ಟೀಮ್ ಇದೆ, ನಾಲ್ಕು ನಾಲ್ಕು ಜನರ ಒಂದು ಟೀಮ್ ಮಾಡಿರುವಂಥದ್ದು. ಹಾಗಾಗಿ ಒಂದೊಂದು ಟೀಮಿಂದ ಅಲ್ಲಿ ಕರೆಸಿ ಸ್ಥಳ ಮಹಜರು ಮಾಡಲಾಗ್ತಾ ಇರುವಂಥದ್ದು. ಸೊ ದರ್ಶನ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳ ಮಹಜರಿಗೆ ದರ್ಶನ್, ಪವಿತ್ರ ಗೌಡ ಇಬ್ಬರನ್ನ ಸ್ಥಳ ಮಹಜರು ಅಲ್ಲಿ ಏನೇನು ಆಗಿತ್ತು ಅನ್ನೋದ್ರ ಬಗ್ಗೆ ಮಾಡ್ತಾ ಇರುವಂಥದ್ದು. ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಇವರು ಎಷ್ಟೊತ್ತಿಗೆ ಹೋದ್ರು, ಆತ ಸಾಯುವಂಥ ಸಂದರ್ಭದಲ್ಲಿ ಇವರು ಮುಂಭಾಗದಲ್ಲಿ ಇದ್ರ, ಎದುರುಗಡೆ ಇದ್ರ, ಯಾವ ರೀತಿಯಾಗಿ ಇವರು ಕೊಲೆ ಮಾಡಿದ್ರು, ಬಳಸಿರುವಂತಹ ಆಯುಧಗಳೇನು, ಯಾವ ರೀತಿಯಾಗಿ ಹಿಂಸೆ ಕೊಟ್ಟರು ಅಂತೇಳಿ ಚಿತ್ರ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಸೊ ಹಾಗಾಗಿ ಸ್ಥಳ ಮಹಜರು ಮಾಡುವಂಥ ಕೆಲಸ ಸಹಜವಾಗಿ ಆಗಬೇಕಾಗತ್ತೆ. ಆ ಕೆಲಸ ನಡೀತಾ ಇದೆ. ಅಧಿಕಾರಿಗಳಿಂದ ಸ್ಥಳ ಮಹಜರು ನಡೀತಾ ಇರುವಂಥದ್ದು. ಆರಂಭದಲ್ಲಿ ಅವರದ್ದು ಗ್ಯಾಂಗ್ ಡಿ ಬಾಸ್, ಬಾಸ್ ಅಂತ ಹೇಳಬೇಕು ಇಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರ ಒಂದು ಗ್ಯಾಂಗ್ ಏನಿದೆಯಲ್ಲ 13 ಜನ, ಅಂದರೆ ದರ್ಶನ್ ಅವರನ್ನ ಸೇರಿ 13 ಜನ. ಆರಂಭದಲ್ಲಿ ಆರೋಪಿಗಳನ್ನು ಕರೆದುಕೊಂಡು, ಅಂದರೆ ಕೆಲವೊಂದಿಷ್ಟು ಆರೋಪಿಗಳನ್ನು ಕರೆಸಿ ಸ್ಥಳ ಮಹಜರು ಮಾಡಲಾಯಿತು. ತದನಂತರ ಈಗ ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ಬರನ್ನ ಕರೆಸಿ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಅಂದರೆ ಆ ಶೆಡ್ ಬಳಿ ಆಗಿರುವಂಥ ಹತ್ಯೆ ಏನಿದೆಯಲ್ಲ, ಕಗ್ಗೊಲೆ ಏನು ಮಾಡಿದ್ರಲ್ಲ, ಭೀಕರವಾಗಿ ಮನಸ್ಸೋ ಇಚ್ಛೆ ಮೃಗಿಯ ರೀತಿಯಲ್ಲಿ ಮೃಗಗಳಂತೆ ವರ್ತನೆ ಮಾಡಿದ್ದಾರೆ. ಆತನಿಗೆ ಕುಡಿದು ಟಾರ್ಚರ್ ಕೊಟ್ಟಿದ್ದು ಅಷ್ಟಿಷ್ಟಲ್ಲ, ಆ ಗ್ಯಾಂಗ್ ಇದೆಯಲ್ಲ ಚಿತ್ರಹಿಂಸೆ ಕೊಟ್ಟಿರುವಂಥದ್ದು. ಕೊನೆಗೆ ಆ ಪಾಪ ರೇಣುಕಾಸ್ವಾಮಿ ಇವರ ಚಿತ್ರಹಿಂಸೆ ತಾಳಲಾರದೆ ಆತ ಸಾವನ್ನಪ್ತಾನೆ. ಸೊ ಈ ಕೇಸನ್ನ ಮುಚ್ಚು ಹಾಕೋದಕ್ಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕಿತ್ತು ಎಲ್ಲವೂ ಕೂಡ ಪ್ಲಾನ್ ಆಗಿತ್ತು. ಆದರೆ ಪೊಲೀಸರ ತನಿಖೆಯಿಂದ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಇಲ್ಲಿ ಪೊಲೀಸ್ನವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಈ ಕೇಸನ್ನು ಮುಚ್ಚುವಂಥ ಪ್ರಯತ್ನ ಬಹಳಷ್ಟು ನಡೆದಿದೆ. ಆರಂಭದಲ್ಲಿ ಈ ಕೇಸ್ ಆತ ರೇಣುಕಾಸ್ವಾಮಿ ಸಾವನ್ನಪ್ಪಿರುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕೇಸನ್ನು ಮುಚ್ಚಾಕಬೇಕು, ಈ ಕೇಸಲ್ಲಿ ಯಾರಿಗೆಲ್ಲ ಸರೆಂಡರ್ ಮಾಡಬೇಕು, ಅದೆಲ್ಲ ಪ್ರಯತ್ನ ಜೋರಾಗಿ ನಡೆದಿತ್ತು. ಯಾರಿಗೂ ಕೂಡ ಬಗ್ಲಿಲ್ಲ ಪೊಲೀಸ್ನವರು. ಸೊ ತನಿಖೆಯನ್ನು ಮುಂದುವರಿಸಿದ್ರು. ಯಾಕೆ ಅನುಮಾನ ಬಂದಿರುವಂಥ ಹಿನ್ನೆಲೆಯಲ್ಲಿ, ತನಿಖೆ ಮುಂದುವರಿಸಿರುವಂಥ ಹಿನ್ನೆಲೆಯಲ್ಲಿ ದರ್ಶನ್ ಅವರ ಹೆಸರು ಕೇಳಿಬರುತ್ತೆ, ಆರೋಪಿಗಳೇ ಬಾಯಿ ಬಿಡ್ತಾರೆ. ಸೊ ಈಗ ದರ್ಶನ್ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತರುವಂಥ ಹಿನ್ನೆಲೆಯಲ್ಲಿ ಆತನನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತರ್ತಾರೆ. ಅಲ್ಲಿಂದ ನೇರವಾಗಿ RR ನಗರದಲ್ಲಿರುವಂಥ ಪಟ್ಟಣಗೆರೆಯ ಶೆಡ್ ಬಳಿ ಆ ಶೆಡ್ಗೆ ಕರೆತರ್ತಾರೆ. ಸೊ ಹಾಗಾಗಿ ಅಲ್ಲಿ ಆತನಿಗೆ ಕೂಡ ಹಾಕಿ ಚಿತ್ರಹಿಂಸೆ ಕೊಟ್ಟು ಆತನಿಗೆ ಕೊಲೆ ಮಾಡ್ತಾರೆ. ಹಾಗಾಗಿ ಕೊಲೆ ನಡೆದಿರುವಂಥ ಸ್ಥಳಕ್ಕೆ, ಆ ಜಾಗಕ್ಕೆ ಆರೋಪಿಗಳ ಸ್ಥಳ ಮಹಜರು ಆಗತ್ತೆ, ಆ ಕೆಲಸ ನಡೀತಾ ಇದೆ. ಸೊ ಈಗ ದರ್ಶನ್ ಇದ್ದಾರೆ, ಜೊತೆಗೆ ಪವಿತ್ರ ಗೌಡ ಇಬ್ಬರನ್ನ ಕರೆಸಿ ಸ್ಥಳ ಮಹಜರು ಮಾಡ್ತಾ ಇರುವಂಥದ್ದು. ಸೊ ಅವರು ಎದುರುಗಡೆ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ, ಯಾಕಂದರೆ ಆರೋಪಿಗಳು ಹೇಳಿರುವಂಥ ಹೇಳಿಕೆ ಅದು. ಸೊ ಕೊಲೆ ಆಗಿರುವಂಥ ಸಂದರ್ಭದಲ್ಲಿ ದರ್ಶನ್ ಕೂಡ ಇದ್ರು, ಪವಿತ್ರ ಕೂಡ ಇದ್ಲು. ಸೊ ಹಾಗಾಗಿ ಅವರ ವಿಚಾರಣೆ ಮಾಡಬೇಕಾಗತ್ತೆ. ಅಂದರೆ ಈಗ ಟೀಮ್ ಏನು ಮಾಡಿಕೊಂಡಿದ್ದಾರಲ್ಲ, 3 ಟೀಮ್ ಇದೆ, ಈ 4-4 ಜನರ ಒಂದು ಟೀಮ್ ಮಾಡಿಕೊಂಡಿದ್ದಾರೆ. ಅಂದರೆ ಗೊಂದಲ ಹೇಳಿಕೆಗಳು ಬರಬಾರದು. ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಒಂದೇ ಕಡೆ ಕೂಡಾಕ್ಬಿಟ್ರೆ ಅಥವಾ ಒಂದೇ ಕಡೆ ಏನಾದರೂ ಮಾಡ್ಕೊಂಡಿದ್ದೆ ಆದಲ್ಲಿ ಎಲ್ಲರ ಹೇಳಿಕೆ ಒಂದೇ ಆಗಿಬಿಟ್ರೆ ಸಮಸ್ಯೆ ಆಗಿಬಿಡತ್ತೆ, ತನಿಖೆಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗೋದಿಲ್ಲ ಅನ್ನುವಂತಹ ಪ್ಲಾನನ್ನು ಮಾಡಿ ಟೀಮ್ ಮಾಡಿದ್ದಾರೆ. 13 ಜನ ಅಂತ ಆರಂಭದಲ್ಲಿ ಗೊತ್ತಾಗ್ತಾ ಇರುವಂಥದ್ದು, ಇನ್ನಷ್ಟು ಜನ ಇದ್ದಾರೆ. ಸೊ ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗತ್ತೆ. 4-5 ಜನ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. 17ರಿಂದ 18 ಜನ ಇರುವಂಥ ಗ್ಯಾಂಗ್ ಇದು. ದರ್ಶನ್ ಅವರ gang, devil gang, D boss gang ಇದು. ಸೊ ಈ ಗ್ಯಾಂಗ್ ಯಾವ ರೀತಿಯಾಗಿ ಪ್ಲಾನಿಂಗನ್ನು ಮಾಡಿಕೊಂಡಿತ್ತು ಅಂದರೆ, ಆತ ಸಾವನ್ನಪ್ಪಿರುವಂಥ ಸಂದರ್ಭದಲ್ಲಿ ಅಲ್ಲಿಂದ ಆ ಬಾಡಿಯನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಪ್ಲಾನಿಂಗ್ ಕೂಡ ಆಗಿತ್ತು. ಬೇರೆ ರಾಜ್ಯಕ್ಕೆ ಬಿಸಾಕಿ ಬರಬೇಕು ಅನ್ನುವಂಥ ಪ್ಲಾನಿಂಗ್ ಎಲ್ಲವೂ ಕೂಡ ನಡೆದಿತ್ತಂತೆ. ಸೊ ಸಮಯ ಇರಲಿಲ್ಲ, ಮಧ್ಯರಾತ್ರಿ ಆಯಿತು. ಹಾಗಾಗಿ ಸಮಯ ಇಲ್ಲದೆ ಇರುವಂಥ ಹಿನ್ನೆಲೆಯಲ್ಲಿ ಜನರ ಓಡಾಟ ಇಲ್ಲದೆ ಇರುವಂಥ ಸ್ಥಳವನ್ನು ನೋಡಿ ಅಲ್ಲಿ ಬಿಸಾಕಿ ಬಂದಿದ್ದಾರೆ. ಬೆಳಗ್ಗೆ ಗೊತ್ತಾಗ್ಬಿಡುತ್ತೆ, ಅಲ್ಲಿರುವಂಥ ಸ್ಥಳೀಯರು ಯಾವುದೋ ಮೋರಿಯಲ್ಲಿ ಮೃತದೇಹ ಸಿಗುತ್ತೆ, ಬಾಡಿ ಸಿಗುತ್ತೆ. ಸ್ಥಳೀಯರು ಮಾಹಿತಿಯನ್ನು ನೀಡ್ತಾರೆ, ಹೆಂಗಂಗಾಗಿದೆ, ಯಾರ್ದೋ ಕೊಲೆ ಆಗಿದೆ, ಮೃತದೇಹ ಇದೆ ಅಂತ ಹೇಳಿದಾಗ ಪೊಲೀಸ್ನವರು ಸ್ಥಳಕ್ಕೆ ಬರ್ತಾರೆ ನೋಡಿ. ಆಮೇಲೆ ಮೃತದೇಹ ಪತ್ತೆನೇ ಗೊತ್ತಾಗಿರೋದಿಲ್ಲ. ತಕ್ಷಣ ಪೊಲೀಸ್ನವರು ಕೂಡ ತನಿಖೆಯನ್ನು ಮಾಡೋದಕ್ಕೆ ಮುಂದುವರಿಸ್ತಾರೆ. ತನಿಖೆ ಮಾಡ್ತಾ ಮಾಡ್ತಾ ಇದ್ದಕ್ಕಿದ್ದ ಹಾಗೆ ಈ ಕೊಲೆ ಮಾಡಿರುವಂಥ ಆರೋಪಿಗಳು ಏನಿರ್ತಾರಲ್ಲ, 4 ಜನ ಸರೆಂಡರ್ ಆಗಿಬಿಡ್ತಾರೆ. ಅಂದರೆ ದರ್ಶನ್ ಜೊತೆಗೆ ಮಾತುಕತೆಯಾಗಿ ಒಂದು 30 ಲಕ್ಷಕ್ಕೆ ಡೀಲ್ ಆಗಿರುತ್ತಂತೆ. 30 ಲಕ್ಷ ಕೊಟ್ಬಿಡ್ತೀನಿ, ನೀವು ಹೋಗಿ ಸರೆಂಡರ್ ಆಗಿ, ಮತ್ತು ಕೋರ್ಟು ಅದು ಇದು ಎಲ್ಲ ಖರ್ಚು ವೆಚ್ಚವನ್ನು ನಾನೇ ನೋಡ್ಕೋತೀನಿ, ಟೆನ್ಷನ್ ತಗೋಬೇಡಿ, ಆಮೇಲೆ ಆ ಕೇಸನ್ನು ಮುಚ್ಚಿ ಹಾಕೋಣ ಅನ್ನುವಂಥ ಮಾತುಕತೆನ ಆಗಿರುತ್ತೆ. ಹಾಗಾಗಿ ಆ 4 ಜನ ಸರೆಂಡರ್ ಆಗ್ತಾರೆ. ಹಣದ ವಿಚಾರವಾಗಿ ಕೊಲೆ ಆಗಿದೆ, ಆತ ಚಿತ್ರದುರ್ಗದಲ್ಲಿ ಇದ್ದ, ಸೊ ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಹಾಗಾಗಿ ಈ ರೀತಿಯಾಗಿ ನಾವು ಪ್ಲಾನ್ ಮಾಡಿ ಆತನನ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಸಿ ಮಾತಿಗೆ ಮಾತು ಬೆಳೆದು ಆತ ಕೊಲೆ ಆಗಿದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಸೊ ನಾವು ತಪ್ಪಾಗಿದೆ ನಮ್ಮದು ಅಂತೇಳಿ ತಪ್ಪೊಪ್ಪಿಗೆ ಒಪ್ಕೊಂಡಿರ್ತಾರೆ. ತದನಂತರ ಇವರ ಟ್ಯಾಲಿ ಮಾಡ್ತಾರೆ, ಫೋನ್ ಕಾಲ್ ನೋಡ್ತಾರೆ. ಆವಾಗ ಗೊತ್ತಾಗತ್ತೆ ನಿರಂತರವಾಗಿ ಆ ಸಂದರ್ಭದಲ್ಲಿ, ಕೊಲೆ ಆಗುವಂಥ ಸಂದರ್ಭದಲ್ಲಿ ದರ್ಶನ್ ಜೊತೆಗೆ ಕಾಲ್ ಹೋಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಈಗ ಸ್ಥಳ ಮಹಜರು ಆರಂಭ ಆಗಿದೆ, ಯಾವ ರೀತಿಯಾಗಿ ಸ್ಥಳ ಮಹಜರು ಆಗುತ್ತೆ, ಎಲ್ಲೆಲ್ಲಿ ಆಗ್ತಾ ಇದೆ, ಮುಂದೆ ಏನು? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಈಗಾಗಲೇ ಈ ದರ್ಶನ್, ಪವಿತ್ರ ಅವರನ್ನ ಬಿಟ್ಟು ಉಳಿದಿರುವಂಥ ಆರೋಪಿಗಳು ಏನಿದಾರಲ್ಲ ಅವರ ಸ್ಥಳ ಮಹಜರು ಆಗಿದೆ. ಈಗ ಆ ಜಾಗಕ್ಕೆ ದರ್ಶನ್ ಮತ್ತೆ ಪವಿತ್ರ ಗೌಡರನ್ನ ಕರೆಸಿ ಸ್ಥಳ ಮಹಜರು ಮಾಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಸ್ಥಳ ಮಹಜರು ಆರಂಭ ಆಗಿದೆಯಾ? ಈಗ ಎಲ್ಲೆಲ್ಲಿ ಸ್ಥಳ ಮಹಜರು ಆಗತ್ತೆ, ಮುಂದೆ ಯಾವ ರೀತಿಯಾಗಿ ಪ್ರಕ್ರಿಯೆ ಇರುತ್ತೆ?
ಎಸ್ ಹೇಮಕುಮಾರ್, ಇದೀಗ challenging star darshan ಮತ್ತು ಪವಿತ್ರ ಗೌಡ ಅಂಡ್ ಟೀಮ್ ಅನ್ನ ಸ್ಥಳ ಮಹಜರಿಗೆ ಅಂತ ಹೇಳಿ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಸೊ ಕಂಪ್ಲೀಟ್ ಭದ್ರತೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ದರ್ಶನ್ ಅವರು ಇಲ್ಲಿ ಬರ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿದ ತಕ್ಷಣವೇ ಅಭಿಮಾನಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಈವನ್ ಪೊಲೀಸ್ ಠಾಣೆಯ ಬಳಿಯೂ ಕೂಡ ಅಷ್ಟೇ ಹೌದು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಕುತೂಹಲಕ್ಕೂ ಕೂಡ ಜನ ಸೇರಿದ್ದಾರೆ. ದರ್ಶನ್ ಅವರನ್ನ ಕರ್ಕೊ ಬರ್ತಾರೆ, ಪವಿತ್ರ ಗೌಡ ಅವ್ರನ್ನ ಕರ್ಕೊ ಬರ್ತಾರೆ ಅಂತ ಹೇಳಿ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ KSR ತುಕಡಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಅದರ ಜೊತೆಗೆ ಈಗ ದರ್ಶನ್ ಮತ್ತೆ ಚಾಲೆಂಜಿಂಗ್ ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರು ಕೂಡ ಒಳಗೆ ಎಲ್ಲಿ ಏನು ಆಯ್ತು ಅನ್ನೋದನ್ನ ಪೊಲೀಸರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪವಿತ್ರ ಗೌಡ ಕೂಡ ಇದ್ದಾರೆ. ಜೊತೆಗೆ ಏನು ಉಳಿದ ಆರೋಪಿಗಳಿದ್ದಾರೆ ಅವರುಗಳು ಕೂಡ ಏನೇನಾಯ್ತು ಆ ದಿನ ಶನಿವಾರ ರಾತ್ರಿ ಏನೇನಾಯ್ತು, ಆತನನ್ನ ಕರ್ಕೊ ಬಂದ ಬಳಿಕ ಇಲ್ಲಿ ಏನೇನ್ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಅವರು ಬಳಸಿದಂತ ಆಯುಧಗಳಾಗಿರ್ಬೋದು, ಏನೇನ್ ಬಳಸಿದ್ರು, ಯಾವ್ದ್ರಲ್ಲಿ ಹೊಡೆದ್ರು, ಹೇಗ್ ಹೊಡೆದ್ರು, ಜೊತೆಗೆ ಆ ಆಯುಧಗಳನ್ನ ವಾಪಸ್ ಏನ್ ಎಲ್ಲಿ ಹಾಕಿದ್ರು, ಹೀಗೆ ಹಲವಾರು ಪ್ರಶ್ನೆಗಳನ್ನ ಅವರು ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಇವರು ಉತ್ತರಿಸ್ತಾ ಇದ್ದಾರೆ. ಅವ್ರು ಇಡೀ ದಿನ ಏನೇನಾಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಇದೀಗ ಅವರೆಲ್ಲರೂ ಕೂಡ ಪೊಲೀಸರಿಗೆ ತಿಳಿಸ್ತಾ ಇದ್ದಾರೆ. ಜೊತೆಗೆ FSL ಆಗಿರ್ಬೋದು, ಸೋಕೋ ಇಬ್ರು, ಈ ಎರಡೂ ತಂಡಗಳು ಕೂಡ ಆಲ್ರೆಡಿ ಅವ್ರು ಬರೋ ಮುಂಚೆನೆ ಇತ್ತು. ಜೊತೆಗೆ ನಿನ್ನೆ ಕೂಡ ಸೋಕೋ ಮತ್ತೆ FSL team ನಿನ್ನೆ ಕೂಡ ಬಂದು ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ತಗೊಂಡು ಹೋಗಿತ್ತು. ಅದ್ರ ಜೊತೆ ಇವತ್ತಿಗೂ ಕೂಡ ಅವ್ರ ಜೊತೆನೆ ಎರಡೂ ಟೀಮ್ ಕೂಡ ಇದೆ. Hemakumar.
Okay okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಿ, ಸ್ಥಳ ಮಹಜರು ಪ್ರಕ್ರಿಯೆ ಆರಂಭ ಆಗಿದೆ. ಅಂದರೆ ಆರಂಭದಲ್ಲಿ ಅಲ್ಲಿ ಅಂದರೆ ದರ್ಶನ್ ಮತ್ತು ಪವಿತ್ರ ಬಿಟ್ಟು ಉಳಿದಿರುವಂಥ ಆರೋಪಿಗಳಿಗಾಗಿ ಸ್ಥಳ ಮಹಜರು ಆಯಿತು. ಈಗ ಗಲಾಟೆ ಗದ್ದಲ ಆಗೋದು ಬೇಡ ಅಂತೇಳಿ ಈ ರೀತಿಯಾಗಿ ದರ್ಶನ್ ಮತ್ತು ಪವಿತ್ರ ಅವ್ರನ್ನ ಸಪ್ರೇಟ್ ಆಗಿ ಕರೆದುಕೊಂಡು ಸ್ಥಳ ಮಹಜರು ಮಾಡಲಾಗ್ತಾ ಇದೆ. ಸೊ ಆರಂಭದಲ್ಲಿ ಒಂದೇ ವ್ಯಾನಲ್ಲಿ ಎಲ್ಲರನ್ನ ಕರೆದುಕೊಂಡು ಸ್ಥಳ ಮಹಜರು ಮಾಡಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಉಳಿದಿರುವಂಥ ಆರೋಪಿಗಳನ್ನು, ಅಂದರೆ ಈ 11 ಜನ ಆರೋಪಿಗಳನ್ನು ಒಂದೇ ಕಡೆ ಕರೆಸಿ ಸ್ಥಳ ಮಹಜರು ಕೂಡ ಮಾಡಿದ್ದಾರೆ. ಅದಾದ ನಂತರ ಅವರ ಪ್ರಕ್ರಿಯೆ ಆದ ಬಳಿಕ ದರ್ಶನ್ ಮತ್ತು ಪವಿತ್ರ ಗೌಡವ್ರನ್ನ ಕರೆಸಿ ಅಲ್ಲಿ ಸ್ಥಳ ಮಹಜರು ಕೂಡ ಮಾಡಲಾಗ್ತಾ ಇದೆ. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಅಂದರೆ ಎಲ್ಲೆಲ್ಲಿ ಯಾವ ರೀತಿಯಾಗಿ ಆತನಿಗೆ, ಅಂದರೆ ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ನೀಡಿದರು, ಯಾವ ಆಯುಧವನ್ನು ಬಳಸಿದ್ರು, ಯಾಕೆ ಈ ಪರಿಯ ದ್ವೇಷ ಇತ್ತು ಅಂಥೇಳಿ. ಆ ಕುಡ್ಕೊಂಡಿರುವಂಥ ಗ್ಯಾಂಗ್ ಏನಿದೆಯಲ್ಲ, ಕುಡಿದ್ಬಿಟ್ಟು ಮನಸ್ಸೋ ಇಚ್ಛೆ ಹಲ್ಲೆಯನ್ನು ಮಾಡಿದ್ದಾರೆ. ಸುಟ್ಟು ಗಾಯ ಆಗಿದೆ ಮೈ ಮೇಲೆ, ಮರ್ಮಾಂಗಕ್ಕೆ ಒದ್ದು ಕೊಲೆ ಮಾಡಿರುವಂಥ ಪ್ರಕರಣ ಇದು. ಸೊ ಹಾಗಾಗಿ ಅಷ್ಟೊಂದು ಆವೇಶ ಕೋಪ ಯಾಕಿತ್ತು ಅನ್ನೋದು ಒಂದು ಕಡೆ ಪ್ರಶ್ನೆ. ಒಂದು ಮೆಸೇಜ್ ಮಾಡ್ದ ಅನ್ನೋ ಕಾರಣಕ್ಕಾಗಿ, ಒಂದು ಸಂದೇಶವನ್ನು ಕಳಿಸಿದ್ದ ಅನ್ನೋ ಕಾರಣಕ್ಕಾಗಿ ಈ ಪರಿಯ ಕೋಪ ಇರೋದು ಯಾಕೆ ಅನ್ನೋದು ಸಹಜವಾಗಿ ಆ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಈಗ ಸಮಾಜದಲ್ಲಿ ಇರುವಂಥವ್ರು, ಪಬ್ಲಿಕ್ಕಲ್ಲಿ ಇರುವಂಥ ಸೆಲೆಬ್ರಿಟಿಗಳು ಒಳ್ಳೆಯದು ಬರುತ್ತೆ, ಕೆಟ್ಟ ಮೆಸೇಜು ಕೂಡ ಮಾಡ್ತಾರೆ. ಹಾಗಂತೇಳಿ ಆತ ಮಾಡಿದ್ದು ಸರಿ ಅಂತೇನೇ ಇಲ್ಲ. ಬಟ್ ಆತ ಮಾಡಿದಾಗ ಆತನಿಗೆ ವಾರ್ನ್ ಮಾಡಬಹುದಾಗಿತ್ತು, ಒಂದು ಎಚ್ಚರಿಕೆಯನ್ನು ಕೊಟ್ಟು ಕಳಿಸಿದರೆ ಬಹುಶಃ ನೆಕ್ಸ್ಟ್ ಟೈಮ್ ಆತ ಆ ರೀತಿ ಮಾಡ್ತಿರ್ಲಿಲ್ಲ ಕೆಲಸ. ಈ ಚಿತ್ರದುರ್ಗದಿಂದ ಕರ್ಕೊಂಡು ಬಂದಿರುವಂಥ ರಾಘವೇಂದ್ರ ಏನಿದಾನಲ್ಲ, ಆತಂದೇ ತಪ್ಪಾಗತ್ತೆ ಇಲ್ಲಿ. ಯಾಕೆ ಅಂತಂದರೆ ದರ್ಶನ್ ರಾಘವೇಂದ್ರ ಅವರಿಗೆ ಕಾಲ್ ಮಾಡ್ತಾರೆ, ಆತನನ್ನು ಕರ್ಕೊಂಡು ಬನ್ನಿ ಅಂತೇಳಿ. ಆವಾಗ ರಾಘವೇಂದ್ರ ಬಹುಶಃ ಅಣ್ಣ ನಾನೇ ನೋಡ್ಕೋತೀನಿ ಅಣ್ಣ, ನೀವೇನು ಟೆನ್ಷನ್ ತಗೋಬೇಡಿ, ಅದನ್ನು ಒಂದ್ಸಲ ನಾನು ವಾರ್ನ್ ಮಾಡ್ತೀನಿ ಅಂತೇಳಿ ಒಂದು ವೇಳೆ ಆತ ರಾಘವೇಂದ್ರ ಹೋಗಿ ವಾರ್ನ್ ಮಾಡಿದ್ದೆ ಆದಲ್ಲಿ, ಅಥವಾ ಅಲ್ಲಿಂದ ದರ್ಶನ್ ಜೊತೆಗೆ ಫೋನ್ ಸಂಪರ್ಕ ಏನಾದರೂ ಮಾಡಿದ್ದೆ ಆದಲ್ಲಿ ಬಹುಶಃ ಈ ಕೊಲೆ ಆಗ್ತಿರ್ಲಿಲ್ಲ. ತಪ್ಪು ಮಾಡಿದ್ದು ರಾಘವೇಂದ್ರ, ಆತನ ಕರೆಸಿದ್ರು, ಬುದ್ಧಿ ಹೇಳೋಣ ಅನ್ನುವಂಥ ಪ್ಲಾನಿಂಗ್ ಇತ್ತು. ಆದರೆ 13-14 ಜನ ಸೇರಿ ಹೊಡೆದಿದ್ರಲ್ಲ, ಒಬ್ಬನು ಕಾಲಿಗೆ ಹೊಡೆಯೋದು, ಕಿವಿಗೆ, ಮೂಗಿಗೆ, ಆ ಎಲ್ಲ ಚಿತ್ರಹಿಂಸೆಯನ್ನು ತಾಳಲಾರದೆ, ತಡ್ಕೊಳ್ಳೋಕ್ಕಾಗದೆ ಆತ ನರಳಾಡಿ ಸಾಯಿದ್ದಾನೆ, ನರಳಾಡಿ ಸತ್ತೋಗಿದ್ದಾನೆ. ಆ ರೀತಿಯ ಚಿತ್ರಹಿಂಸೆ ಕೊಟ್ಟಿರುವಂಥ ಗ್ಯಾಂಗ್ ಇದು. ಮತ್ತೊಂದು ಕಡೆ ದರ್ಶನ್ ಅವರ ವಿರುದ್ಧ ಪ್ರತಿಭಟನೆಯ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಇಂತಹ ಪಾಪಿಯನ್ನ, ಅಂದರೆ ದರ್ಶನ್ ಅವರ ಗ್ಯಾಂಗ್ ವಿರುದ್ಧ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಶಿಕ್ಷೆ ಆಗಬೇಕು ಅಂಥೇಳಿ ಯಾವಾಗಲೂ ಒಂದು ಅವಾಗವಾಗ ದರ್ಶನ್ ಅವರು ಮಾತನಾಡ್ತಾನೆ ಇರ್ತಾರೆ. ಅಂದರೆ ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂಥೇಳಿ. ಈಗ ದರ್ಶನ್ ಮಾಡಿದ್ದು ಏನು?
ಈಗ ಅವರೇ ಉತ್ತರ ಕೊಡಬೇಕು ಇದಕ್ಕೆ. ಕಾರ್ಯಕ್ರಮದಲ್ಲಿ ಯಾವಾಗಲೂ ಅದೇ ಮಾತು ಅವ್ರದ್ದು. ಒಂದೇ ಹೇಳ್ತೀನಿ ಕೇಳ್ಕೊರಿ, ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ, ಏನು ಬೇಕಾದರೂ ಮಾಡಿ ಅಂತೇಳಿ. ಮಾತಿನ ತಕ್ಕಂತೆ ಯಾಕೆ ನಡೆದುಕೊಳ್ತಾ ಇಲ್ಲ ಅನ್ನೋದು. ಇವತ್ತು ಇವಳು, ನಾಳೆ ಇನ್ನೊಬ್ಳು, ನಟರಿಂದ ಬರುವಂಥ ಮಾತುಗಳ ಇದು. ಸೊ ಅವರ ಹೇಳಿಕೆಗಳೇ ಅವರಿಗೆ ಮುಳು ಆಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹುಬ್ಬಳ್ಳಿ, ಚಿತ್ರದುರ್ಗ, ಬೇರೆ ಬೇರೆ ಭಾಗದಲ್ಲಿ ಇವತ್ತು ಪ್ರತಿಭಟನೆಯ ಮೇಲೆ ಪ್ರತಿಭಟನೆ ಆಗಿದೆ. ಎಸ್, ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಸ್ಥಳ ಮಹಜರು ಆಗ್ತಾ ಇರುವಂಥದ್ದು. ಆತನನ್ನ ಅಂದರೆ ರೇಣುಕಾ ಸ್ವಾಮಿಯನ್ನ ಕೂಡಿ ಹಾಕಿರುವಂಥ ಜಾಗ ಎಲ್ಲಿ, ಎಲ್ಲೆಲ್ಲಿ ಕೂಡಿ ಹಾಕಿದ್ರು, ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಅಲ್ಲಿ ಪರಿಶೀಲನೆ ಆಗ್ತಾ ಇದೆ. ಸ್ಥಳ ಮಹಜರು ನಡೀತಾ ಇರುವಂಥದ್ದು. ಕೇಳುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡಲೇಬೇಕಾಗತ್ತೆ. ಆರಂಭದಲ್ಲಿ ದರ್ಶನ್ ಹೇಳ್ತಾ ಇರುವಂಥದ್ದು ನನಗೆ ಗೊತ್ತೇ ಇಲ್ಲ. ಯಾವಾಗ ಆರೋಪಿಗಳು ದರ್ಶನ್ ಇದ್ರು, ದರ್ಶನ್ ಹೇಳಿದಂಗೆ ನಾವು ಮಾಡಿದೀವಿ ಅಂತ ಹೇಳಿದಾಗ ಒಪ್ಕೊಂಡ್ರು, ಹೌದು ನಾನು ಹೋಗಿದ್ದೆ, ಬಟ್ ಸಾಯಿಸಿ ಅಂತ ಹೇಳಲಿಲ್ಲ, ಎಚ್ಚರಿಕೆಯನ್ನು ಕೊಟ್ಟು ಬಂದೆ ಅಂತ ಹೇಳಿದರು. ಸೊ ಆ ಜಾಗದಲ್ಲಿ ದರ್ಶನ್ ಅವರು ಇದ್ದಾರೆ, ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಹಾಗಾಗಿ ನೀವು ಯಾವ ಸಮಯಕ್ಕೆ ಬಂದಿದ್ರಿ, ನೀವು ಬರುವಂಥ ಸಮಯದಲ್ಲಿ ಎಷ್ಟು ಜನ ಇದ್ರು, ಈ 13 ಜನ ಬಿಟ್ಟು ಬೇರೆಯವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ? ಸುಪಾರಿ ಕೊಟ್ಟಿದ್ರಂತೆ 30 ಲಕ್ಷಕ್ಕೆ ಸರೆಂಡರ್ ಆಗಿ ಅಂತೇಳಿ ಒಂದು ನಾಲ್ಕು ಜನರಿಗೆ ತಯಾರು ಮಾಡಿ ಸುಪಾರಿ ಕೊಟ್ಬಿಟ್ಟು ಮೈಸೂರಿಗೆ ಹೋಗಿದ್ರಂತೆ ಇವರು. ಸೊ ಆಮೇಲೆ ಸಹಜವಾಗಿ ಪೊಲೀಸರಿಗೆ ಡೌಟ್ ಬಂದಾಗ ಇದೆಲ್ಲವೂ ಕೂಡ ಹೊರಗೆ ಬಂದಿದೆ. ನೀವು ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ರೆ ಇಲ್ಲಿ ಸ್ಥಳ ಮಹಜರು ಆಗ್ತಾ ಇದೆ. ಅಂದ್ರೆ ರೇಣುಕಾ ಸ್ವಾಮಿಯನ್ನ ಕೂಡಿ ಹಾಕಿರುವಂಥ ಜಾಗದಲ್ಲಿ ಅಲ್ಲಿ ವಿಚಾರಣೆ ನಡೀತಾ ಇದೆ. ಸೊ ಹಾಗಾಗಿ ಅಲ್ಲಿ ರೇಣುಕಾ ಸ್ವಾಮಿಯನ್ನ ಕೂಡಿ ಹಾಕಿದ್ರಲ್ಲ, ಸೊ ಆ ಜಾಗದಲ್ಲಿ ಆತನಿಗೆ ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟಿದ್ರು, ಆತನಿಗೆ ಯಾಕೆ ಈ ಪರಿಯಾಗಿ 13 ಜನ ಬೇಕಾಗಿತ್ತಾ, ಒಬ್ಬ ಅಭಿಮಾನಿಯನ್ನ ಎಚ್ಚರ ನೀಡೋದಕ್ಕೆ ಅಥವಾ ಸಾಯಿಸೋದಕ್ಕೆ ಅಂತಲೇ ಅನ್ಕೊಳ್ಳೋಣ, 13 ಜನ ಬೇಕಾಗಿತ್ತಾ ಈ ಒಂದು ಗ್ಯಾಂಗಲ್ಲಿ ಅಂತೇಳಿ. ಇನ್ನೂ ಇದ್ದಾರೆ, ಇನ್ನೂ 4 ಜನ ಇದ್ದಾರೆ. 17ರಿಂದ 18 ಜನ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಬ್ಬ ಅಭಿಮಾನಿಯನ್ನ ಸಾಯಿಸುವಂಥ ಲೆವೆಲ್ಗೆ ಇಳಿದಿರುವಂಥ ದರ್ಶನ್ ಆ್ಯಂಡ್ ಟೀಮ್ ಇಲ್ಲಿ. ಆದರೂ ಕೂಡ ದರ್ಶನ್ ಪರವಾಗಿ ಕೆಲವೊಂದಿಷ್ಟು ಅಭಿಮಾನಿಗಳು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಸೊ ಈಗ ಅಭಿಮಾನ ಇರಲಿ, ತಪ್ಪು ಮಾಡಿದಾಗ ತಪ್ಪು ಅಂಥೇಳಿ ಹೇಳಬೇಕು. ಯಾರೇ ಅಭಿಮಾನಿ ಇರಲಿ, ಆತ ತಪ್ಪು ಮಾಡಿದಾನ ತಪ್ಪು ಅಂತ ಹೇಳಬೇಕು. ಏನೇ ಮಾಡಿದರೂ ನನ್ನ ಜೊತೆಗೆ ನನ್ನ ಅಭಿಮಾನಿಗಳು ಇರ್ತಾರೆ ಅನ್ನುವಂಥ ಬಂಡ ಧೈರ್ಯ ಇದೆಯಲ್ಲ ಆತನಿಗೆ, ಅದು ಇಲ್ಲಿ ತನಕ ಕರ್ಕೊಂಡು ಬಂದಿರೋದು. ಹಾಗಾಗಿ ಸರಿ ಇದ್ದಾಗ ಸರಿ ಅಂಥೇಳಿ ಅವ್ರನ್ನ ಸಿನಿಮಾವನ್ನು ಪ್ರೀತಿಸಿ, ಸಿನಿಮಾ ನೋಡಿ ಅವರ ವ್ಯಕ್ತಿತ್ವ ನಿಜವಾಗ್ಲೂ ಕೂಡ ಈ ರೀತಿಯ ವ್ಯಕ್ತಿತ್ವ ಅಲ್ವೇ ಅಲ್ಲ. ಇದು ಏನು ಸಂದೇಶ ಕೊಡುತ್ತೆ ಅಂತೇಳಿ ನೀವು ಹಿಂದೆ ನೋಡಿ, 2011ರಿಂದ ಆಗಿರುವಂಥ ಘಟನೆಯನ್ನು ನೋಡಿದಾಗ ಒಬ್ಬರು ಕೂಡ ನೀವು ಅವರ ಪರವಾಗಿ ಮಾತಾಡಲ್ಲ. ಆ ಘಟನೆಯನ್ನು ನೆನಪಿಸಿದಾಗ 2011ರಲ್ಲಿ ಆಗಿರುವಂಥ ತನ್ನ ಹೆಂಡತಿಯ ಮೇಲೆ ಯಾವ ರೀತಿಯಾಗಿ ಈತ ಹಲ್ಲೆ ಮಾಡ್ದ ಅಂಥೇಳಿ. ಹಾಗಾಗಿ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಬೇಕು, ಸರಿ ಇದ್ದಾಗ ಸರಿ ಅಂತ ಹೇಳಬೇಕು. ತಪ್ಪು ಮಾಡಿದರೂ ಕೂಡ ಬಂದು ಪ್ರತಿಭಟನೆ ಮಾಡೋದು, ಅವರ ಪರವಾಗಿ ಕೂಗೋದು, ಜಯಘೋಷ ಮಾಡುವಂಥದ್ದು, ಜಯಘೋಷವನ್ನು ಕೂಗ್ತಾ ಇರುವಂಥ ಅಭಿಮಾನಿಗಳಿರ್ತಾರಲ್ಲ, ಅಂಥವ್ರಿಗೆ ಏನು ಹೇಳಬೇಕು ಅಂಥೇಳಿ. ಈಗ ಆತ ಕೆಟ್ಟದಾಗಿ ಮೆಸೇಜ್ ಮಾಡ್ದಾನೋ ಅಥವಾ ಏನೋ ಮಾಡಿದಾನೆ ಅಂತ ಅಂದ್ಕೊಳ್ಳೋಣ, ಏನೇ ಇರಲಿ, ಆ ಮೆಸೇಜ್ ಯಾವುದೇ ರೀತಿ ತೀರಾ ಕೆಟ್ಟದಾಗಿರಲಿ, ಅಷ್ಟೊಂದು ಕೋಪ ಯಾಕೆ? ಅದಕ್ಕೆ ನೀವು ಅಷ್ಟೊಂದು ಕೋಪ ಇದ್ದಿದ್ರೆ ಅಥವಾ ಆತನಿಗೆ ಶಿಕ್ಷೆ ಆಗಬೇಕು ಅಂತ ಅಂದ್ಕೊಂಡಿದ್ದೇ ಆದಲ್ಲಿ ನೀವು ಕಂಪ್ಲೇಂಟ್ ಮಾಡಬಹುದಾಗಿತ್ತು, ಅಥವಾ ಆತನ ನಂಬರ್ ಬ್ಲಾಕ್ ಮಾಡಿದ್ರೆ ಮುಗ್ದೋಗಿತ್ತು, ಇಲ್ಲಿ ತನಕ ಬರ್ತಿರ್ಲಿಲ್ಲ. ಈಗೇನು, ಈಗ ಅವರ ಜೀವನದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಗೊತ್ತಾ ದರ್ಶನ್ ಅವರ ಜೀವನದ ಮೇಲೆ? ಮತ್ತೊಂದು ಕಡೆ ಅಲ್ಲಿ ಫಿಲ್ಮ್ ಚೇಂಬರಲ್ಲಿ ಚರ್ಚೆ ಮೇಲೆ ಚರ್ಚೆ ಆಗ್ತಾ ಇದೆ, ಬ್ಯಾನ್ ಮಾಡಬೇಕು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.